ಶಾರೀರಿಕ ಬಾಧೆಗಳಿಂದ ಬಾಧಿಸಲ್ಪಡುತ್ತಿರುವವರೇ ಗಮನಿಸಿ, ಇಲ್ಲಿ ನೀವು ನೋಡುತ್ತಿರುವ ಎಲ್ಲ ರೀತಿಯ ಬಾಧೆಗಳಿಗೂ ಶೀಘ್ರ ಪರಿಣಾಮವನ್ನುಂಟು ಮಾಡುವ ದಿವ್ಯೌಷಧಿ ಇದು. ಉದಾಸೀನ ಮಾಡಬೇಡಿ, ಸಂಪರ್ಕಿಸಿ. ಪ್ರತಿಯೊಬ್ಬರೂ ಗಮನಿಸಿ, ಇಂದಿನ ಜನಾಂಗ ಶಾರೀರಿಕ ಬಾಧೆಗಳಿಂದ ನರಳುತ್ತಿರುವ ಪರಿ ನೋಡಿದರೆ ಯುವಕರಿಂದ ಹಿಡಿದು ವೃದ್ಧರವರೆಗೂ ತಾರತಮ್ಯವಿಲ್ಲದೆ ಸಂಕಟ ಪಡುತ್ತಿರುವವರೇ. ಇದಕ್ಕೆ ಕಾರಣ ಒಂದೇ ಅಲ್ಲ. ಮೊದಲನೆಯದು ನಮ್ಮ ನಮ್ಮ ಜೀವನದ ಗುಟ್ಟು ತಿಳಿಯದಿರುವುದು. ಎರಡನೆಯದು ಸ್ವೇಚ್ಛಾಚಾರದ ಜೀವನ. ಮೂರನೆಯದು ನಾವು ಎಲ್ಲ ತಿಳಿದಿರುವೆಂಬ ಅಹಂಕಾರ, ದರ್ಪ ಇತ್ಯಾದಿ ದುರ್ಗುಣಗಳ ಸಂಕೋಲೆ. ನಾಲ್ಕನೆಯದು ಕಷ್ಟಕ್ಕೆ ತಕ್ಕ ಪರಿಹಾರ ಮಾರ್ಗ ತಿಳಿಯದಿರುವುದು. ನಮ್ಮ ಹಿರಿಯರ ಅನುಭವಿಗಳ ಪ್ರಕಾರ ಶಾರೀರಿಕ ಕಷ್ಟ ಎರಡು ವಿಧ. ಒಂದು ಆದಿ, ಎರಡು ವ್ಯಾಧಿ. ಆದಿ ಎಂದರೆ ಮನಸ್ಸಿಗೆ ಸಂಬಂಧಿಸಿದ್ದು, ವ್ಯಾಧಿ ಎಂದರೆ ಶರೀರಕ್ಕೆ ಸಂಬಂಧಿಸಿದ್ದು. ಎರಡು ಆರೋಗ್ಯಪೂರ್ಣವಾಗಿದ್ದರೆ ಅದು ಆರೋಗ್ಯವೆನಿಸುವುದು. ಶಾರೀರಿಕ ವ್ಯಾಧಿ ಗುಣವಾಗಬೇಕಾದರೆ ಮನಸ್ಸಿನ ಪ್ರಭಾವ ಹೆಚ್ಚು ಪ್ರಾಶಸ್ತ್ಯವನ್ನು ಹೊಂದಿರುತ್ತೆ. ಮನಸ್ಸಿನ ವ್ಯಾಧಿ ಗುಣವಾಗಬೇಕಾದರೆ ಜ್ಞಾನ ಒಂದೇ ಮದ್ದು. ಮನಸ್ಸು ಸಮಾಧಾನದಿಂದಿದ್ದರೆ ಕಷ್ಟಗಳು ತಮ್ಮ ಪ್ರಭಾವ ಬೀರುವುದು ಕಡಿಮೆ. ಒಂದೇ ಔಷಧಿ ನಾಲ್ಕು ಜನಕ್ಕೆ ಕೊಟ್ಟರೆ ಫಲಿತಾಂಶವೂ ವ್ಯತ್ಯಾಸವಾಗಿರುತ್ತೆ. ಕಾರಣ ಅವರವರ ಮನಸ್ಸಿನ ಪ್ರಭಾವ. ಉತ್ತಮ, ಮಧ್ಯಮ, ಅಧಮ ರೀತಿಯಲ್ಲಿ ಫಲಿತಾಂಶ ಬರುತ್ತದೆ. ಪದಾರ್ಥಗಳಲ್ಲಿ ಗುಣಗಳು ಒಂದೇ ರೀತಿಯಾಗಿರುತ್ತದೆ, ಆದರೆ ಸೇವಿಸುವವರ ಶರೀರ ಪ್ರಕೃತಿಯ ಮೇಲೆ ಫಲಗಳು ವ್ಯತ್ಯಾಸವಾಗುತ್ತವೆ. ಅದೇ ರೀತಿಯಲ್ಲಿ ಶುದ್ಧ ಮನಸ್ಸುಳ್ಳ ದೈವೀಭಾವನೆಯಿಂದ ಕೂಡಿದ ಜೀವನದ ಗುಟ್ಟು ಅರಿತು ಆ ಚೌಕಟ್ಟಿನಲ್ಲಿ ಬದುಕುವ ಉತ್ತಮ ಮನಸ್ತತ್ವದವರಿಗೆ ಎಲ್ಲ ರೀತಿಯ ಕಷ್ಟಗಳು ಸುಲಭ ರೀತಿಯಲ್ಲಿ ಪರಿಹಾರ ಕಂಡುಕೊಳ್ಳುತ್ತವೆ. ಮಧ್ಯಮ ಅಧಮ ಮಟ್ಟಕ್ಕೆ ಅಷ್ಟು ಸುಲಭವಲ್ಲ. ಇದು ಇಲ್ಲಿಗೆ ಸಾಕು, ಮುಂದುವರಿಸೋಣ. ನಮ್ಮ ಸುಖ, ಸಂತೋಷ, ನೆಮ್ಮದಿ ಅಡಗಿರುವುದು ಭಗವದ್ವಿಚಾರದಲ್ಲಿ, ಸದಾಚಾರದಲ್ಲಿ. ಜೀವನದ ಮಹತ್ವ, ಆದಿ ವ್ಯಾಧಿಗಳ ನಿವಾರಣೆಗೆ ಬೇಕಾದ ಉಪಾಯ ತಿಳಿಯಲು ಸಂಪರ್ಕಿಸಿ. ಇಂತಿ ತಮ್ಮ ಶ್ರೇಯಸ್ಸನ್ನು ಕೋರುವವ.